ಹಿಂದಿನ ಜನ್ಮದ ಅಲ್ಲಿ ಮಾಡಿರ್ತಕ್ಕಂಥ ಒಂದು ಕರ್ಮ ಫಲಗಳನ್ನು ಕೂಡ ಈಗ ಏನು ಜನಗಳು ಕರ್ಮಫಲದಿಂದ ಅನುಭವಿಸ್ತಾರೆ, ತೊಂದರೆಗಳನ್ನು ಈಡಾಗಿರ್ತಾರೆ. ಹಿಂದಿನ ಜನ್ಮದ ಒಂದು ಕರ್ಮಫಲಗಳು ಕೂಡ ಇಲ್ಲಿ ಬಂದಾಗ ಕಳೆಯುತ್ತೆ. ಇದು ಒಂದು ಸರ್ಪ ನಾಗಕ್ಷೇತ್ರ ಕೂಡ ಹೌದು. ಇಲ್ಲಿ ದೇವಸ್ಥಾನದಲ್ಲಿ ಒಂದು ಹುತ್ತ ಇದೆ, ಇಲ್ಲಿ ಸರ್ಪದ ಸಂಚಾರ ಕೂಡ ಇದೆ. ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಲ್ಲಿ ಏನು ಕೇಳ್ಕೊಳ್ತೀವಿ ಅಂದರೆ, ಭಕ್ತಿಯಿಂದ ಶ್ರದ್ಧೆಯಿಂದ ಇಲ್ಲಿ ಬಂದು ಪೂಜೆಗಳನ್ನು ಮಾಡಿ ಅವರಿಗೆ ಮನಸ್ಸಿಗೆ ಬಂದಂಥ ಒಂದು ಅವ್ರಿಗೆ ಏನು ಅವಶ್ಯಕತೆ ಇರ್ತಕ್ಕಂಥ ಒಂದು ಸಮಸ್ಯೆಗಳನ್ನು ಬೇಡಿಕೆ ಇಟ್ಟರೆ ಈ ಸ್ವಾಮಿಯವರು 48 ದಿನದಲ್ಲಿ ಈಡೇರಿಸ್ಕೊಡ್ತಾರೆ ಅಂತಕ್ಕಂಥದ್ದನ್ನ ಹೇಳ್ತೀನಿ.
ನಾನು ತುಂಬ ಕುಡಿತಾ ಇದ್ದೆ, ನಾನು ವಿಕೃತವಾಗಿದ್ದೆ, ನನ್ನ ಜೀವನ ಒಂಥರ ಆಗಿತ್ತು. ನನಗೆ ಜನ ಎಲ್ಲ ತುಂಬ ಬೈತಾಯಿದ್ರು, ಏನು ಈ ಥರ ಕುಡ್ಕೊಂಡು ಈ ಥರ ಇದ್ದಾನೆ ಅಂತ. ಆಮೇಲೆ ನನಗೆ ಜೀವನದಲ್ಲಿ ನನ್ನ ಇದ್ರ ಬಗ್ಗೆ ನನಗೆ ಅರಿವು ಇರ್ತಾ ಇರಲಿಲ್ಲ, ಆ ಥರ ಇದ್ದೆ. ಸ್ವಲ್ಪ ಕೆಟ್ಟ ಚಟಗಳಲ್ಲಿ ತುಂಬ ತೊಡೆತೊಡೆಯಾಗಿದ್ದೆ. ನಾನು ಈ ದೇವಸ್ಥಾನಕ್ಕೆ ಬಂದಮೇಲೆ ನನಗೆ ಒಂದು ಭಗವಂತನಿಂದ ನನಗೆ ಕೆಟ್ಟ ಚಟಗಳಿಂದ ದೂರ ಆದೆ. ಮತ್ತು ತುಂಬ ಒಳ್ಳೆ.
ಇಲ್ಲಿ ಸ್ವಾಮಿ ಕನಸಿನಲ್ಲಿ ಬಂದು, ಇಲ್ಲಿ ಸರ್ಪ ರೂಪದಲ್ಲಿ ಹಾವಿನ ರೂಪದಲ್ಲಿ ಬಂದು, ನಾನು ಎಲ್ಲೋ ಒಂದು ಜಾಗದಲ್ಲಿ ಕೂತಿದ್ದೆ, ಕಾಡಲ್ಲಿ ಕೂತಿದ್ದೆ, ಕಾಡು ಮೇಡು ಅಲಿಸ್ತಾ ಇರಬೇಕಾದಾಗ ಸ್ವಾಮಿ ಇಲ್ಲಿ ಬಂದು ಪೂಜೆ ಮಾಡಬೇಕು, ಸೇವೆ ಮಾಡಬೇಕಂತ ಬಂದು ಒಂದು ನಾಗನ ರೂಪದಲ್ಲಿ ಬಂದು ಇಲ್ಲಿ ಉತ್ತಲ್ಲಿ ಉದ್ಭವವಾಗಿ ಸ್ವಾಮಿ ಉದ್ಭವ ಕಲ್ಲಾಗಿ ನಿಂತ್ಕೊಂಡು ಬರೋ ಜನಗಳಿಗೆ ಅಭಯ ಅಸ್ತ್ರ, ಮಕ್ಕಳಿಲ್ದವ್ರು ಮಕ್ಕಳು ಕೊಟ್ಟು ಮನೆ ಕಟ್ಟಿಸ್ಕೊಟ್ಟು, ವಾಮಾಚಾರಗಳು ಜಾಸ್ತಿ ಆಗೈತೆ, ಆಸ್ತಿ ವಿಚಾರದಲ್ಲಿ ತೊಂದರೆ ಆಗೋದು, ಪ್ರತಿಯೊಬ್ಬರೂ ಇಲ್ಲಿ ಒಳ್ಳೆಯದಾಗಿದೆ.
ನನಗೆ 5 ವರ್ಷ ಮಕ್ಕಳಿರ್ಲಿಲ್ಲ. ಈ ಸನ್ನಿಧಾನ ಪಾಪ ಆಯ್ತು.
ನಮ್ಮ ಕಷ್ಟ ನಾವು ಹೇಳೋದಕ್ಕೇ ಅರ್ಥ ಮಾಡಿಕೊಂಡು ಎಲ್ಲ ದೇವರು ನಮಗೆ ಪರಿಹಾರ ಮಾಡಿದ್ದಾನೆ.
ನನಗೆ ಜೀವನದಲ್ಲಿ ತುಂಬ ಪ್ರಾಬ್ಲಮ್ ಇತ್ತು. ಇಲ್ಲಿ ಬಂದು ನಾನು ಜೀವನನ ಒಂದು ರೂಪಿಸ್ಕೊಂಡಿದ್ದೀನಿ. ಈ ಭಗವಂತನ ಸ್ಟಾರ್ಟ್ ಆದಾಗಿಂದನೂ ನಾನು ಈ ಭಗವಂತನ ಸನ್ನಿಧಾನಕ್ಕೆ ಬರ್ತಾ ಇದ್ದೀನಿ. ಇಲ್ಲಿಗೆ ಬಂದವ್ರಿಗೆ ಮಾತ್ರ ಕಷ್ಟ ಪರಿಹಾರ ಆಗೇ ಆಗುತ್ತೆ. ಕೆಲಸ ಇರಲಿಲ್ಲ, ಇಷ್ಟೇ ದಿನಕ್ಕೆ ಕೆಲಸ ಆಗುತ್ತೆ ಅಂತ ಭೈರಪ್ಪ ಹೇಳ್ದ. ನನಗೆ ಇವತ್ತು ಕೆಲಸನೂ ಕೊಟ್ಟಿದ್ದಾನೆ, ಜೊತೆಗೆ ನೆಮ್ಮದಿನೂ ಕೊಟ್ಟಿದ್ದಾನೆ. ನಾನು ತುಂಬ ಸಂತೋಷವಾಗಿದ್ದೀನಿ.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಢಿಂ ಢಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ.